ನಮಸ್ಕಾರ ರೀ ಎಲ್ರಿಗೂ, welcome back to my channel. ಇವತ್ತು ನಾವು Methi Dal Tadka ಹೆಂಗೆ ಮಾಡೋದು ಅಂತ ನೋಡೋಣ. ಫಸ್ಟ್ಗೆ ಒಂದು ಕುಕ್ಕರಲ್ಲಿ ನಾವು ತೊಗರಿಬೇಳೆ, ಹೆಸರುಬೇಳೆ, ಉಳ್ಳಾಗಡ್ಡಿ, ಟೊಮ್ಯಾಟೊ ಹಾಗೂ ಹೆಚ್ಚಿರುವಂತಹ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಕರಿಬೇವು, ಅರಿಶಿಣ ಪುಡಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ಟು ಇದಕ್ಕೆ ನಾವು ಬೆಳ್ಳುಳ್ಳಿ, ನೀರು 2 ಕಪ್ಪು ಅಥವಾ 3 ಕಪ್ ನೀರನ್ನ ಹಾಕಿ ಒಂದು 4 ವಿಷಲ್ ಕೂಗಿಸ್ಬೇಕು. ಅಂದರೆ ಎಲ್ಲನೂ ಮೆತ್ತಗಾಗುವರೆಗೂ ವಿಷಲ್ ಕೂಗಿಸಿ ಅದನ್ನು ನಾವು ಕುಡ್ಗೋಲು ತಗೊಂಡು ಸ್ಮ್ಯಾಶ್ ಮಾಡಬೇಕು. ಈಗ ಇದರದ್ದು ಇಂಪಾರ್ಟೆಂಟ್ ಸ್ಟೆಪ್ಪು ಅದೇ ಒಗ್ಗರಣೆ Tadka ಹಾಕೋದು. ಇದಕ್ಕೆ ನಾವು ಎಣ್ಣೆ, ಆ ಎಣ್ಣೆಗೆ ಸಾಸಿವೆ, ಜೀರಿಗೆ, ಶುಂಠಿ ಪೇಸ್ಟ್ನ ಹಾಕೊಂಡು ಸ್ವಲ್ಪ ಹೊತ್ತು ಹುರಿಯಕ್ಕೆ ಬಿಡಬೇಕು. ಅದಾದ ನಂತರ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಹಾಗೆಯೇ ಇಂಪಾರ್ಟೆಂಟು ಒಂದು 3ರಿಂದ 4 ಕೆಂಪು ಒಣಮೆಣಸಿನ್ಕಾಯಿನ ಹಾಕೊಂಡು ಸ್ವಲ್ಪ ಹೊತ್ತು ಇದನ್ನು ನಾವು ಫ್ರೈ ಮಾಡಬೇಕು. ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಘಮ ಘಮ ವಾಸನೆ ಬಂದು ಫ್ರೈ ಆಗಿದೆ ಅಂತ ಅನ್ಸಿದ ಮೇಲೆ ಇದಕ್ಕೆ 1 ಚಮಚದಷ್ಟು ಗರಂ ಮಸಾಲೆನ ಹಾಕೋಬೇಕು. ನೀವು ಯಾವುದಾದ್ರೂ ಹಾಕೊಬೋದು, ನಿಮ್ಮ ಚಾಯ್ಸ್. ಇದಾದ ನಂತರ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ನಾವು ಬೇಯಿಸಿಟ್ಟಿರುವಂತಹ ಬೇಳೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ 5ರಿಂದ 10 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಈ ಹೋಟೆಲ್ ಸ್ಟೈಲ್ Methi Dal Tadka ಚಪಾತಿ, ಅನ್ನ ಹಾಗೂ ಪರೋಟ ಜೊತೆಗೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಕೂಡ Try madi ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.